ಶಾಸಕ ಚಂದ್ರು ಲಮಾಣಿ ಅವರ ಹುಟ್ಟುಹಬ್ಬವನ್ನ ಸಂಜೆ ರಸಮಂಜರಿ ಕಾರ್ಯಕ್ರಮದೊಂದಿಗೆ ಸಾವಿರಾರು ಅಭಿಮಾನಿಗಳ ಜೊತೆ ಅದ್ದೂರಿ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು.
ಹುಟ್ಟುಹಬ್ಬದ ಒಂದು ಹಾಡು ಹಾಕ್ರಪ್ಪ. ಡಾಕ್ಟರ್ ಚಂದ್ರು ಲಮಾಣಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಈ ವೇಳೆ ಬಿಜೆಪಿ ಮುಂಡರಗಿ ಮಂಡಲ ಅಧ್ಯಕ್ಷರಾದ ಹೇಮಗಿರೀಶ ಹಾವಿನಾಳ ಮಾತನಾಡಿ, ಗದಗ ಜಿಲ್ಲೆಯ ಸಾಮಾನ್ಯ ಬಡ ಕುಟುಂಬದಲ್ಲಿ ಹುಟ್ಟಿ ವಿದ್ಯಾಭ್ಯಾಸ ಮಾಡಿ ಎಂಬಿಬಿಎಸ್ ಮಾಡಿ ಕೊರೋನಾ ಸಂದರ್ಭದಲ್ಲಿ ಅನೇಕ ರೋಗಿಗಳಿಗೆ ಚಿಕಿತ್ಸೆ ನೀಡಿದ್ದಾರೆ. ವಿಧಾನಸೌಧದಲ್ಲಿ ಶಿರಹಟ್ಟಿ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಧ್ವನಿ ಎತ್ತಿದ ಮೊದಲನೇ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಎಂದರು.
ಹಾರಿ ಹೋಯ್ತಪ್ಪ. ಯಾರ್ಯಾರು ಪಾರಿವಾಳ ಎಲ್ಲೆಲ್ಲಿ ಹೋಗಿದಾವು? ಎಲ್ಲಾರು ಬಂದಿದ್ದೀರಿ ನೀವು. ಆ ಪಾರಿವಾಳ ಹಿಡ್ಕೊಂಡು ಬರ್ತೀರಿ. ಹಂಗ ನಮ್ ಚಂದ್ರು ಲಮಾಣಿ ಅವರ ಮುಂದೆ ಮತ್ತೆ ಶಾಸಕರನ್ನು ಮಾಡಿ ಅವರನ್ನ ಮಂತ್ರಿಯನ್ನ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಿ. ಬಹಳ ಜಾನಪದ ಗೀತೆ ಅದಾವು. ಈಗ ಮೊನ್ನೆ ಪಂಚಮಿ ಹಬ್ಬ ಮುಗೀತು.
ಹಲವಾರು ಅಭಿವೃದ್ಧಿಕಾರ ಕೋವಿಡ್ ಸಂದರ್ಭದಲ್ಲಿ ಉತ್ತಮ ಕೆಲಸ ಮಾಡಿದ್ದು ಹಲವರ ಪ್ರಾಣ ಉಳಿಯಲು ಸಾಧ್ಯವಾಗಿದೆ ಎಂದು ಚಿತ್ರ ನಟಿ ಪ್ರೇಮಾ ಹೇಳಿದರು. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ 36ನೇ ಜನ್ಮದಿನ ನಿಮಿತ್ತ ಪಟ್ಟಣದ ಶ್ರೀ ಜಗದ್ಗುರು ಅನ್ನದಾನೇಶ್ವರ ಕಾಲೇಜು ಆವರಣದಲ್ಲಿ ಹಮ್ಮಿಕೊಂಡಿದ್ದ ಸಾಧಕ ರೈತರಿಗೆ, ಸೈನಿಕರಿಗೆ, ಗುರುಗಳಿಗೆ, ಮಹಿಳಾ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ನನ್ನನ್ನ ಇಲ್ಲಿ ಕರೆಸಿದ್ದಕ್ಕೆ ಧನ್ಯವಾದ, ಈ ಭಾಗದ ಜನರನ್ನ ನೋಡಿ ಖುಷಿಯಾಯಿತು ಎಂದು ಹರ್ಷ ವ್ಯಕ್ತಪಡಿಸಿದರು.
ಅಭ್ಯಾಸ ಇಲ್ಲ. ಇಲ್ಲಿ ಕುಳಿತಿರುವ ಎಲ್ಲ ವೇದಿಕೆಯಲ್ಲಿ ಕುಳಿತಿರುವ ಮುಖ್ಯ ಅತಿಥಿಗಳಿಗೆ ನನ್ನ ನಮಸ್ಕಾರಗಳು. ತುಂಬಾನೇ ಖುಷಿಯಾಯಿತು. ಇದೇ ಮೊದಲನೇ ಸತಿ ನಾನು ಈ ಊರಿಗೆ ಬಂದಿರೋದು. ನನ್ನನ್ನು ಈ ಹುಟ್ಟುಹಬ್ಬಕ್ಕೆ ಕರೆಸಿದ್ದಕ್ಕೆ ಚಂದ್ರು ಲಮಾಣಿ ಅವರಿಗೆ ಧನ್ಯವಾದಗಳು. ನಂಗೆ ಕೇಳಿಸ್ತಿಲ್ಲ. ಭಾಳ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ. ಅವ್ರು
ಜಗದ್ಗುರು ಡಾಕ್ಟರ್ ಅನ್ನದಾನೇಶ್ವರ ಮಹಾಶಿವಯೋಗಿಗಳು ಆಶೀರ್ವಚನ ನೀಡಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅಭಿವೃದ್ಧಿ ಕೆಲಸ ಮಾಡ್ತಿದ್ದಾರೆ, ಇನ್ನೂ ಉತ್ತಮ ಕಾರ್ಯ ಮಾಡಲಿ ಎಂದರು. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಮಾತನಾಡಿ, ಮುಂಡರಗಿ, ಶಿರಹಟ್ಟಿ, ಲಕ್ಷ್ಮೀಶ್ವರ ತಾಲೂಕಿನ ಜನರ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ, ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸ ಮಾಡುತ್ತಿದ್ದೇವೆ. ಶಾಸಕರ ಮಾದರಿ ಶಾಲೆಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಇಲ್ಲದೆ ಮುಂಡರಗಿ ಪಟ್ಟಣದಿಂದ ಪಕ್ಕದ ಹಳ್ಳಿಗೆ ಹೋಗಬೇಕಿತ್ತು, ಸದ್ಯದಲ್ಲಿ ಪ್ರೌಢಶಾಲೆ ಆರಂಭ ಆಗಲಿದೆ ಎಂದರು.
ಸಣ್ಣದಾಗಿರ್ತಕ್ಕಂಥ ಚಿಕ್ಕ ಮನೆಯಲ್ಲಿ ಅವರು ಇದ್ದುಕೊಂಡು ಇವತ್ತಿಂಥ ಅಪಾರವಾದಂಥ ಸಾಧನೆ ಮಾಡಿದ್ದಾರೆ. ನಿಜವಾಗಲೂ ಕೂಡ ಅವರಿಗೆ ಯಾವ ಕ್ಷೇತ್ರ ದೊಡ್ಡದಾಗಿರೋದ್ರಿಂದ ಮತ್ತು ಇವತ್ತು ಅನುದಾನದ ಕೊರತೆ ಇರೋದ್ರಿಂದ ಅವರು ಇನ್ನೂ ಕೂಡ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಆ ಅನುದಾನ ಬಂದರೆ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆದರೂ ಕೂಡ ಚಿಂತನಶೀಲರವರಾಗಿರೋದ್ರಿಂದ ಹಲವಾರು ಕೆಲಸಗಳನ್ನು ಮಾಡೋದಕ್ಕೆ ಬಹಳಷ್ಟು ಆಸಕ್ತಿ ಪಡ್ತಾರೆ ಅನ್ನತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳಬೇಕಾಗ್ತದೆ.
ಇವತ್ತು ತಾವೆಲ್ಲರೂ ಕೂಡ್ಕೊಂಡು ನನ್ನ ಹುಟ್ಟುಹಬ್ಬವನ್ನ ಆಚರಣೆ ಮಾಡುವಂತ ಸಮಯದಲ್ಲಿ ತಾವೆಲ್ಲ ಭಾಗವಹಿಸಿ ನನಗೆ ಆಶೀರ್ವಾದವನ್ನು ಮಾಡಿದ್ದೀರಿ. ತಮ್ಮ ಸೇವೆ ಮಾಡಲಿಕ್ಕೆ ತಾವೇನು ಅವಕಾಶವನ್ನ ಕೊಟ್ಟಿದ್ದೀರಿ, ಅದನ್ನು ಅತ್ಯಂತ ನಿಷ್ಠೆಯಿಂದ ಈ ಕ್ಷೇತ್ರದ ಸೇವೆಯನ್ನು ನಾನು ಮಾಡ್ತೀನಿ ಅಂತ ಹೇಳಿ ಕೇಳಿಕೊಂಡು.
ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಹಿರೇಮಠ, ಎಸ್ಎಸ್ ಸುಣಗಾರ, ರಜನಿಕಾಂತ ಮೈಲಾರಪ್ಪ ಕಲಕೇರಿ, ದೇಸಾಯಿ, ಶಿವಪ್ರಕಾಶ ಮಹಾಜನ ಶೆಟ್ಟರ, ತಿಮ್ಮಾರೆಡ್ಡಿ ಮರಡ್ಡಿ, ಕಿಟ್ಟಪ್ಪ ಮೊರನಾಳ, ಪ್ರಶಾಂತ ಗುಡದಪ್ಪನವರ, ಆರ್ಎಸ್ ಪಾಟೀಲ, ಶ್ರೀನಿವಾಸ ಅಬಿಗೇರಿ, ರಮೇಶ ಹುಳಕಣ್ಣವರ, ಪರಶುರಾಮ ಕರಡಿಕೊಳ್ಳ, ಬಾಬಣ್ಣ ಶಿವಶೆಟ್ಟರ ಇತರರು ಇದ್ದರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಆನಂದಗೌಡ ಪಾಟೀಲ, ದೇವು ಹಡಪದ, ಡಾಕ್ಟರ್ ಲಕ್ಷ್ಮಣ ಪೂಜಾರ, ಯುಸಿ ಹಂಪಿಮಠ, ಮಂಜುನಾಥ ಮುಧೋಳ ಮುಂತಾದವರು ಇದ್ದರು. Udachappa Tigari, 9 live news, Gadag.